ಇನ್ಫಾರ್ಮೇಶನ್ ಪಬ್ಲಿಕ್ಕಿಗೆ ಯಾರಿಗೂ ಹೋಗೋದಿಲ್ಲ.
ಇಷ್ಟೆಲ್ಲ ಅಡ್ವಾನ್ಸ್ಡ್ ಸಿಸ್ಟಮ್ಗಳ ಪ್ರಕಾರನೇ ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿಗೆ ಸಂಬಂಧಿಸಿದಂಗೆ ಸಮೀಕ್ಷೆ ಮಾಡಿದ್ರು. ಆದರೆ ಗ್ರಾಮಾಂತರ ಪ್ರದೇಶದಲ್ಲಿ ಓಕೆ, ಆಲ್ಮೋಸ್ಟ್ 95+ ಆಗಿದೆ. ಆದರೆ ಸಿಟಿ, ಪರ್ಟಿಕ್ಯುಲರ್ Bengaluru ವ್ಯಾಪ್ತಿನಲ್ಲಿ ಅವರು 65% ದಾಟಕ್ಕಾಗಲಿಲ್ಲ. ಈಗ ಈ ಸಮೀಕ್ಷೆಗೆ ಏನಾದರೂ ವಿಶೇಷವಾಗಿ ಏನಾದರೂ ಕ್ರಮಗಳು ಆಗಿದೆಯಾ, ಹೇಗೆ ಅಂತ ಆಗತ್ತಾ?
ಎಲ್ಲ
ಅದಕ್ಕೆ ಮಾಡ್ತಾ ಇದ್ದೀವಲ್ಲ ನಾಗಮೋಹನ್ ದಾಸು ಒಂದು, ಇನ್ನು ಉಳಿದದು ಕೂಡ ನಮಗೆ ನಿಮ್ಮ ಆಧಾರ್ ಕಾರ್ಡ್ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಒಂದು ನೋಡ್ತಕ್ಕಂಥದ್ದು. ಆಮೇಲೆ ನಿಮ್ಮನ್ನ ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ತಕ್ಕಂಥದ್ದು ಮೊಬೈಲಿಗೆ, ಮೊಬೈಲ್ ಇಲ್ಲದೇ ಇದ್ದವರಿಗೆ ಬೇರೆ ರೀತಿ ಮಾಡ್ತಕ್ಕಂಥದ್ದು ಕೂಡ ಮಾಡ್ತೀವಿ.
ಅವೆಲ್ಲ ಕಳಿಸ್ತಾರೆ.
ಸರ್, ಆಧಾರ್ ಕಾರ್ಡು, ಪಡಿತರ ಚೀಟಿ ಅಥವಾ ಯಾವುದು ಏನು RTC number ಅಥವಾ ಈ ರೀತಿ ಏನಾದ್ರು ಎಲ್ಲದನ್ನೂ ಸೇರಿ ಕ್ರಾಸ್ ವೆರಿಫಿಕೇಶನ್ ಮಾಡೋದು ಮಾಡೋ ಸಾಧ್ಯತೆ ಇದೆ ಸರ್?
ಹೌದು.
ಆಧಾರ್ ಕಾರ್ಡು, ಮೊಬೈಲು ಅಥವಾ ಅವರ RTC, ಪಡಿತರ ಚೀಟಿ ಎಲ್ಲ ಲಿಂಕ್ ಮಾಡಿದ್ರೆ ಇದೆಲ್ಲ ವೆರಿಫೈ ಮಾಡ್ಲಿಕ್ಕೆ ಈಸಿ ಆಗುತ್ತೆ ಸರ್ ಇನ್ನ.
ಇಲ್ಲ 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 ಇಲ್ಲ, ಆಮೇಲೆ ಇಲ್ಲ ಸರ್, ಆದ್ರೇನಿಲ್ಲ, ಆದ್ರೇನಿಲ್ಲ, ಅದನ್ನೇನಿಲ್ಲ.
ಏ ಒಬ್ಬೊಬ್ರು, ಏ ತಾಳೆ ಇವನ್ ಕೇಳ್ತಾವನ, ಆಮೇಲೆ ಕೂತ್ಕ ನೀನು.
ಸರ್, ವೀರಶೈವ ಲಿಂಗಾಯತವರು ತಮ್ಮದು ಪ್ರತ್ಯೇಕವಾದಂತಹ
ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಅಂತಿಲ್ಲ, ಎಲ್ಲ ಜಾತಿಯವರು ಕೂಡ, ಎಲ್ಲ ಧರ್ಮದವರು ಕೂಡ, ಗೊತ್ತಾಯ್ತಾ? ಅವರು ಹೇಳ್ಬೇಕು, ಮಾಹಿತಿನ ಹೇಳ್ಬೇಕು. ಈಗ ನಿನಗೆ ಕಾರ್ಯಕ್ರಮ ಮಾಡಬೇಕಾದ್ರೆ ಅನ್ಲೆಸ್ you know the ಅವರ ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲಪ್ಪ. ಆರ್ಥಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಪರಿಸ್ಥಿತಿ, what is the constitution says. ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ಬೇಕಲ್ಲ, ಎಲ್ರಿಗೂ ಈಕ್ವಲ್ ಆಪರ್ಚುನಿಟೀಸ್ ಕೊಡಬೇಕಲ್ಲ.
ಸರ್, ಒಂದ್ ವೇಳೆ 15 ಸಾವಿರ ಆಗಿಲ್ಲ ಅಂದ್ರೆ ಟೈಮ್ ಮತ್ತೆ ಎಕ್ಸ್ಟೆಂಡ್ ಮಾಡ್ತೀರಾ ಸರ್? ಒಂದ್ ವೇಳೆ 15 ದಿವಸಕ್ಕೆ ಆಗ್ಲಿಲ್ಲ ಅಂದ್ರೆ ಈಗ 95% ಬಂದಿರುತ್ತೆ, 96% ಬಂದಿರುತ್ತೆ ಅಂತ, ಇನ್ನ ಮಿಕ್ಕಿದ್ದು 4% ನ ಕವರ್ ಮಾಡಕ್ಕೆ ಮತ್ತೆ ಟೈಮ್ ಎಕ್ಸ್ಟೆಂಡ್ ಮಾಡ್ತೀರಾ?
ನೋಡು,
ಈಗ 15 ದಿನದಲ್ಲೇ ಎಲ್ಲನೂ ಏನೇನು ಮಾಡಬೇಕು ಅವೆಲ್ಲ
ಆಗುತ್ತೆ.
ಆಗತ್ತೆ. ಅದು ಎಲ್ಲ ಸೆನ್ಸಸ್ಗಳು ಕೂಡ ಮಾಡೋದು ಇದನ್ನೇ.
ಈಗ ಹಳೆ ಎರಡು ಸರ್ವೆ.
ಈಗ ವಿಶೇಷವಾಗಿ ಈ ಸೆನ್ಸಸ್ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ನಮಗೆ ಯಾವುದೇ ಇದಾಗಿರ್ಬಾರ್ದು, ನ್ಯೂನತೆಗಳಿರಬಾರ್ದು. ಆ ನ್ಯೂನತೆಗಳಿರಬಾರ್ದು ಮತ್ತು ಯಾರು ಬಿಟ್ಟೋಗ್ಬಾರ್ದು.
ಸರ್, ಈಗ ದಲಿತ್ ಕ್ರಿಶ್ಚಿಯನ್ ಮತ್ತೆ ಬೇರೆ ಇದರಲ್ಲಿ ಡಬಲ್ ಇದು ಮಾಡ್ತಾರೆ ಸರ್. ದಲಿತ್ ಕ್ರಿಶ್ಚಿಯನ್ ಅಂತ ಐಡೆಂಟಿಫೈ, ಸೊ ಅವ್ರನ್ನ ಯಾವ ಗುಂಪಿಗೆ ಸೇರಿಸ್ತಾರೆ?
ಯಾರು?
ದಲಿತ್ ಕ್ರಿಶ್ಚಿಯನ್ ಅಂತ ಹೇಳ್ಕೊಂಡು.
ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ದಲಿತ, ಈ ತರದ ಎಂಟ್ರಿನೂ ಇದೆ. ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತ ಇದೆ. ಇದಕ್ಕೆ ಆಕ್ಷೇಪಣೆಗಳು ಕೂಡ ಬಂದಿದೆ.
ಅದೆಲ್ಲ ಆಯೋಗ ಡಿಸೈಡ್ ಮಾಡುತ್ತೆ.
ಮತಾಂತರ ಆಗಿದ್ದವ್ರನ್ನ ಅದನ್ನ ಯಾವ ರೀತಿ
ಸರ್ವೆ ಮುಗಿದ ಮೇಲೆ.
ಈಗ
ಅದು ಏನೇನು ಬರ್ತಾರೆ.
ನೀನು ಏನ್ ಬರೀತಾರೆ ಬರೀಲಿ, the ಆಯೋಗ commission will take a decision ಅಂತ.
ಅಲ್ಲ, ಬಟ್ ಅದನ್ನ ಹೇಗೆ ಪರಿಗಣಿಸ್ತಾರೆ ಸರ್?
ಸರ್ವೆ ಮುಗಿದ ಮೇಲೆ.
ಈಗ ಕ್ರಿಶ್ಚಿಯನ್ ಮಾಡಬಾರ್ದು ಅಂತ ಇದೆಯಾ? ಅಲ್ಲ, ಕೇಳಪ್ಪ ಇಲ್ಲಿ, ಕ್ರಿಶ್ಚಿಯನ್ ಮಾಡ, they are also citizens of this country.
No, sir, but under what group will you classify them, sir? As Dalits or as Christians?
ಅದು ಡಿಪೆಂಡಿಂಗ್ ಅಪಾನ್ the ಅವರು ಆಯೋಗದವರು ಇನ್ their ಇದರಲ್ಲಿ ಡಿಸ್ಕ್ರಿಷನ್ ಅಲ್ಲಿ ಏನ್ ಮಾಡಬೇಕು ಅನ್ನೋದು ತೀರ್ಮಾನ ಮಾಡ್ತಾರೆ.
ಎಕ್ಸ್ಪರ್ಟ್
ಈಗಲೇ.